Hi friends, welcome back to the new video. Kartika ಮಾಸದಲ್ಲಿ ಬರುವ ವಿಶೇಷ ಹಬ್ಬ ಅಂತ ಅಂದರೆ ಅದು ತುಳಸಿ ಹಬ್ಬ, ಅಂದರೆ tulasi vivaah. ಕಾರ್ತಿಕ ಮಾಸದಲ್ಲಿ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನು ಮಾಡಲಾಗುತ್ತದೆ. ಕಾರ್ತಿಕ ಮಾಸದ ದ್ವಾದಶಿಯ ದಿನದಂದು ವಿಷ್ಣುವಿನ ಸಾಲಿಗ್ರಾಮದ ಜೊತೆಗೆ ತುಳಸಿ ವಿವಾಹವನ್ನು ಮಾಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಬ್ಬ ಯಾವಾಗ, dwadashi tithi ಪ್ರಾರಂಭ ಯಾವಾಗ, ಅಂತ್ಯ ಯಾವಾಗ ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಬಹಳ ಮುಖ್ಯವಾದ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅದರಲ್ಲಿಯೂ ಮನೆಯ ಅಂಗಳದಲ್ಲಿ ತುಳಸಿ ಸಮೃದ್ಧವಾಗಿ ಬೆಳೆದಲ್ಲಿ ನಮ್ಮ ಮನೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ತಂದುಕೊಡುತ್ತದೆ ಎನ್ನುವುದು ನಂಬಿಕೆ. ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹವನ್ನು ಮಾಡುವುದರಿಂದ ಕನ್ಯಾದಾನ ಮಾಡಿದಷ್ಟೇ ಲಾಭ ಸಿಗುತ್ತದೆ ಎನ್ನುವುದು ನಂಬಿಕೆ. ತುಳಸಿ ಹಬ್ಬದ ದಿನದಂದು ಮೊದಲಿಗೆ ತುಳಸಿ ಕಟ್ಟೆಯ ಸುತ್ತಮುತ್ತಲು ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನು ಹಾಕಿ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ಮಾಡುತ್ತಾರೆ. ಮನೆಯಲ್ಲಿ ಸಾಲಿಗ್ರಾಮ ಇದ್ದಲ್ಲಿ ತುಳಸಿ ಗಿಡದ ಬುಡದಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಸಾಲಿಗ್ರಾಮ ಇಲ್ಲದೇ ಇದ್ದಲ್ಲಿ ಕೃಷ್ಣನ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡಬಹುದು. ಈ ದಿನ ತುಳಸಿ ಗಿಡದ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಕೂಡ ಪೂಜೆ ಮಾಡುತ್ತಾರೆ. ಏಕೆಂದರೆ ವಿಷ್ಣುವು ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಾಸವಾಗಿರುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ತುಳಸಿ ಗಿಡದೊಂದಿಗೆ ನೆಲ್ಲಿ ಗಿಡವನ್ನು ನೆಟ್ಟು ಅರಿಶಿನ ಕೊಂಬಿನಿಂದ ಮಾಡಿರುವ ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟಿ ವಿವಾಹವನ್ನು ನೆರವೇರಿಸುತ್ತಾರೆ. ಅದೇ ರೀತಿಯಲ್ಲಿ ಬೆಟ್ಟದ ನೆಲ್ಲಿಕಾಯಿಯಿಂದ ದೀಪಾರಾಧನೆ ಅಂದರೆ ಆರತಿಯನ್ನು ಕೂಡ ಬೆಳಗುತ್ತಾರೆ. ಈ ಬಾರಿ ತುಳಸಿ ಹಬ್ಬವನ್ನು ನವೆಂಬರ್ ಎರಡನೇ ತಾರೀಕಿನಂದು ಆಚರಿಸಲಾಗುತ್ತಾ ಇದೆ. dwadashi tithi ಪ್ರಾರಂಭ ನವೆಂಬರ್ ಎರಡನೇ ತಾರೀಕು ಬೆಳಿಗ್ಗೆ ಏಳು ಮೂವತ್ತೊಂದಕ್ಕೆ ಆರಂಭವಾಗುತ್ತದೆ. dwadashi tithi ಅಂತ್ಯ ನವೆಂಬರ್ ಮೂರನೇ ತಾರೀಕು ಬೆಳಿಗ್ಗೆ ಐದು ಏಳಕ್ಕೆ. ತುಳಸಿ ವಿವಾಹವನ್ನು ಗೋಧೂಳಿ ಲಗ್ನದಲ್ಲಿ ಮಾಡಿದಲ್ಲಿ ಶ್ರೇಷ್ಠ ಎನ್ನುವುದು ನಂಬಿಕೆ. ಇನ್ನು ಗೋಧೂಳಿ ಲಗ್ನವನ್ನು ನೋಡುವುದಾದರೆ ನವೆಂಬರ್ ಎರಡನೇ ತಾರೀಕು ಸಂಜೆ ಆರು ಗಂಟೆಯಿಂದ ರಾತ್ರಿ ಏಳು ಮೂವತ್ತರ ತನಕ ಮಾಡಬಹುದು. ಸಂಜೆ ಸಮಯದಲ್ಲಿ ಪೂಜೆ ಮಾಡಲು ಅನುಕೂಲ ಆಗದೇ ಇದ್ದವರು ಬೆಳಗಿನ ಸಮಯದಲ್ಲಿ ಕೂಡ ಪೂಜೆಯನ್ನು ಮಾಡಬಹುದು. ಆದರೆ ಸಂಜೆಯ ಸಮಯ ತುಂಬ ಶ್ರೇಷ್ಠ. ತುಳಸಿ ಹಬ್ಬದ ದಿನದಂದು ಸಾಧ್ಯವಾದಷ್ಟು ದೀಪಗಳನ್ನು ಹಚ್ಚಿ ತುಳಸಿ ವಿವಾಹವನ್ನು ಮಾಡೋಣ. ಸಾಧ್ಯವಾದರೆ ಅಕ್ಕಪಕ್ಕದ ಮನೆಯ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವನ್ನು ಕೊಡಬಹುದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.